ಗಾಂಧಿಯವರೊಬ್ಬ ಆದರ್ಶ, ನಮಗೆಲ್ಲ ಆದರ್ಶ, ಈ ದೇಶಕ್ಕೆ ಆದರ್ಶ, ನಮಗೆಲ್ಲ ಆದರ್ಶ. ಅಂಬೇಡ್ಕರ್ ಅವ್ರ ಬಗ್ಗೆ, ಗಾಂಧೀಜಿಯವ್ರ ಬಗ್ಗೆ, ನೆಹರು ಬಗ್ಗೆ ಪದೇ ಪದೇ ಅವ್ರನ್ನ ದೂರುವಂಥದ್ದು, ಅವ್ರನ್ನ ಹೇಳ್ದಂಗೆ ಇನ್ಸಲ್ಟ್ ಮಾಡುವಂಥ ಪ್ರಯತ್ನ ಸದಾ ಕಾಲದಲ್ಲಿ ನಡೀತಾ ಇದೆ. ಗಾಂಧಿ, ಅಂಬೇಡ್ಕರ್, ನೆಹರು ಅವರ ಬಗ್ಗೆ ಒಂದು ವಿಚಾರಗೋಷ್ಠಿ, ಹಿಂದೆ ಆಗಿರುವಂಥ ಘಟನೆಗಳಿರ್ಬೋದು, ಇವತ್ತಿನ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ ನೆಹರು ವಿಚಾರ ವೇದಿಕೆ ಮಂಗಳೂರು ಅವರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಗಾಂಧಿ ಮತ್ತು ಅಂಬೇಡ್ಕರ್ ಅವರು, ನೆಹರೂರವರು ಈ ದೇಶಕ್ಕೆ ಎಷ್ಟು ಅವಶ್ಯಕತೆ ಇದೆ ಆ ಹಿನ್ನೆಲೆ ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಪ್ರಾರಂಭ ಅಂತ ನಾವು ಭಾವಿಸ್ತಾ ಇದ್ದೇನೆ. ಇದು ಮುಕ್ತಾಯ ಎಲ್ಲ, ಪ್ರಾರಂಭ ಇವತ್ತಿನಿಂದಲೇ ಇನ್ನೂ ಭಾಳ ದೀರ್ಘ ಹೆಜ್ಜೆಗಳನ್ನು ಇಡಬೇಕಾಗಿದೆ. ಒಂದೇ ದಿನಗಳಲ್ಲಿ ಇಷ್ಟು ಜನ ಕೂಡಿ ಅವರ ಎಲ್ಲ ವಿಚಾರಗಳು ಹೇಳಲಿಕ್ಕಾಗಲ್ಲ ಮತ್ತು ಜಾರಿ ಕೂಡ ಮಾಡಲಿಕ್ಕೆ ಅಸಾಧ್ಯ. ಜಾರಿ ಮಾಡಲಿಕ್ಕೆ ಭಾಳಷ್ಟು ಜನರನ್ನು ನಾವು ಮುಟ್ಟಬೇಕಾಗ್ತದೆ. ಅವರ ಮನೆ ಮನೆಗೆ ನಾವು ಯಾವ ರೀತಿ ಬುದ್ಧ, ಬಸವ, ಅಂಬೇಡ್ಕರ್ ಮನೆ ಮನೆಗೆ ಅಂತ ಹೇಳ್ತೇವೆ ಕಾರ್ಯಕ್ರಮ, ಆ ರೀತಿ ಮನೆ ಮನೆಗೆ ಗಾಂಧಿ, ಅಂಬೇಡ್ಕರ, ನೆಹರು ಕಾರ್ಯಕ್ರಮ ಆದಾಗ ಇದಕ್ಕೆ ಒಂದು ಸ್ಪಷ್ಟ ಚಿತ್ರಣ ಬರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಹೇಳುತ್ತಾ, ವಿಶೇಷವಾಗಿ ಗಾಂಧಿಯವರೊಬ್ಬ ಆದರ್ಶ, ನಮಗೆಲ್ಲ ಆದರ್ಶ, ಈ ದೇಶಕ್ಕೆ ಆದರ್ಶ, ನಮಗೆಲ್ಲ ಆದರ್ಶ. ಅದೇ ರೀತಿ ಅಂಬೇಡ್ಕರ್ ಅವರ ರಕ್ಷಣೆಯಿಂದ, ಸಂವಿಧಾನದಿಂದ ನಾವು ಎಲ್ಲರ ರಕ್ಷಣೆಯಲ್ಲಿ ಇವತ್ತು ಬದುಕ್ತಾ ಇದ್ವಿ, ಬಾಳ್ತಾ ಇದ್ವಿ ಈ ದೇಶದಲ್ಲಿ. ನೆಹರು ಒಬ್ಬ ದೂರದೃಷ್ಟಿ ರಾಜಕಾರಣಿ, ಭಾಳ ದೂರದೃಷ್ಟಿ. ಇಲ್ಲಿವರೆಗೆ ಸ್ವತಂತ್ರ ಸಿಕ್ಕ ನಂತರ ಕೂಡ ಇಲ್ಲಿವರೆಗೆ ಅವ್ರ ಯೋಜನೆಗಳು ಕೂಡ ಇನ್ನೂ ನಡೀತಾ ಇದೆ. ಇವತ್ತಿನ ಎಲ್ಲ ಡ್ಯಾಮ್ಗಳು ಕೂಡ ನೆಹರು ಅವರ ಕೊಡುಗೆ. ಇವತ್ತು ದೇಶದಲ್ಲಿ ಎಷ್ಟಾಗಿದೆಯಲ್ಲ ಹೌದು ನೆಹರು ಅವರ ಕೊಡುಗೆ ಅಂತ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅವ್ರು ಭಾಳ ದೂರದೃಷ್ಟಿ ಒಬ್ಬ ರಾಜಕಾರಣಿಗಳು. ಗಾಂಧಿಯವರ ಸ್ವಾತಂತ್ರ್ಯದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇಡೀ ದೇಶವನ್ನು ಜಾಗೃತಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಇಡೀ ದೇಶವನ್ನೇ ಜಾಗೃತಿ ಮಾಡಿ ಭಾಳಷ್ಟು ಜನ ಎಲ್ಲ ಬಿಟ್ಟು ಅವ್ರ ಜೊತೆ ಹೋದರು. ಸಾವಿರಾರು ಸಂಖ್ಯೆಯಲ್ಲಿ ಅವ್ರ ಜೊತೆ ಹೋಗೋದ್ರಿಂದ ಅನಿವಾರ್ಯವಾಗಿ ಬ್ರಿಟಿಷರು ಭಾರತವನ್ನು ಸ್ವತಂತ್ರವಾಗಿ ಮಾಡಲಿಕ್ಕೆ ಅವರ ಪಾತ್ರ ಭಾಳ ದೊಡ್ಡದು. ಅವ್ರ ಜೊತೆ ಭಾಳಷ್ಟು ಜನ ಇದ್ದರು, ಅದೇನು ಪ್ರಶ್ನೆ ಇಲ್ಲ. ಸೊ ಹೀಗಾಗಿ ಅವರ ಕೊಡುಗೆ ನಂತರ ನಮಗೆ ಸ್ವತಂತ್ರ ನಂತರ ಸರ್ಕಾರ ಸಂವಿಧಾನ ರಚನೆ ಮಾಡುವಂಥ ಮತ್ತು ಅದನ್ನು ಪ್ರಯತ್ನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುವ ಮೂಲಕ ಅದರಲ್ಲಿ ಸಾಕಷ್ಟು ಸಂವಿಧಾನಗಳನ್ನು, ಆರ್ಟಿಕಲ್ಗಳನ್ನು ನಮಗೋಸ್ಕರ, ಅದು ವಾಕ್ ಸ್ವಾತಂತ್ರ್ಯ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ರಾಜಕೀಯವಾಗಿರ್ಬೋದು, ಮೀಸಲಾತಿ ಇರ್ಬೋದು, ವ್ಯಾಪಾರದಲ್ಲಿ ನಮ್ಮನ್ನು ನಾವೆಲ್ಲ ತೊಡಗಿಸ್ಕೊಳ್ಳಿಕ್ಕೆ ಅವಕಾಶಗಳಿರ್ಬೋದು, ಶಿಕ್ಷಣದಲ್ಲಿ ಅವಕಾಶವನ್ನು ಈ ಸಂವಿಧಾನದಿಂದ ಕೊಡುವ ಮೂಲಕ ನಮಗೆ ಅವರ ಕೊನೆಯವರೆಗೆ, ಭೂಮಿ ಇರುವವರೆಗೆ ನಮಗೆ ರಕ್ಷಣೆಯನ್ನು ಸಂವಿಧಾನ ಮೂಲಕ ಕೊಟ್ಟಿದ್ದು ಅವರ ಹೆಮ್ಮೆಯ ವಿಷಯವಾಗಿದೆ. ಸೊ ಈಗ ತಾನು ಹೇಳ್ದಂಗೆ ನೆಹರು ಅವರು ಕೂಡ ಅವರ ಕಾಲಾವಧಿಯಲ್ಲಿ ಏನು ಯೋಜನೆಗಳನ್ನು ನಿರೂಪಣೆ ಆಗಿದೆ, ಪಂಚವಾರ್ಷಿಕ ಯೋಜನೆ ಇರ್ಬೋದು, ಹಲವಾರು ರೈಲ್ಗಳ ನೆಟ್ವರ್ಕ್ ಇರ್ಬೋದು, ಈ ದೇಶದ ವಿಶೇಷವಾಗಿ ಸೈನಿಕರನ್ನು ಬಲಗೊಳಿಸುವಂಥ ಪ್ರಯತ್ನ ಇರ್ಬೋದು. ಯಾಕೆ ಬ್ರಿಟಿಷ್ ಹೋದ ಮೇಲೆ ನಮ್ಮ ದೇಶದಲ್ಲಿ ಏನೂ ಇರಲ್ಲ, ಗಡಿಯಲ್ಲಿ ಕೂಡ ಒಂದು ಕಾಯಲಿಕ್ಕೆ ಒಬ್ಬ ಸೈನಿಕರು ಇರುವುದು ಕಷ್ಟ. ಇವತ್ತೆಲ್ಲ ಅಲ್ಲಿ ತಡೆಗೋಡೆ ಇದೆ, ದೊಡ್ಡ ಸೈನಿಕ ಬಲ ಇದೆ. ಇದೆಲ್ಲ ಮಾಡಿದ್ದು ನೆಹರು ಅವರ ದೂರದೃಷ್ಟಿಯಿಂದ. ಸೊ ಇದನ್ನು ಕೂಡ ಯಾವ ಕಾಲಕ್ಕೆ ಕೊಡೋದು ನಾವು ಅಲ್ಲಗಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾನ್ ನಾಯಕರ ಚರ್ಚೆ ಇವತ್ತು ಮಂಗಳೂರಿನಲ್ಲಿ ಚರ್ಚೆ ಆಗ್ತಾಯಿದೆ. ಭಾಳ ಸಂತೋಷ. ಹೆಚ್ಚು ನಾವು ಇವರನ್ನ ಪ್ರಚಾರಕ್ಕೆ ಒಳಪಡಿಸಬೇಕಾದ್ದು ಉಡುಪಿ, ಮಂಗಳೂರು ಅಂತ ನನ್ನ ಭಾವನೆ. ಹೆಚ್ಚು ಇವರ ಅವಶ್ಯಕತೆ ಮಂಗಳೂರಿನಲ್ಲಿ, ಉಡುಪಿಯಲ್ಲಿದೆ ಅಂತ ನನ್ನ ಭಾವನೆ. ಸೊ ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚೆ ಇನ್ನು ಸೈನಿಕರು ಜಾಸ್ತಿ ಆಗ್ಬೇಕು ನಮಗೆ. ನಾವೆಲ್ಲ ಕಮಾಂಡರು, ಕ್ಯಾಪ್ಟನು ಜಾಸ್ತಿ ಇದೆ ಇಲ್ಲೆಲ್ಲ. ಹಳ್ಳಿಯಲ್ಲಿ ಕೆಲಸ ಮಾಡೋರು, ಈ ವಿಚಾರಗಳನ್ನು ಪ್ರಚಾರ ಮಾಡೋರು, ಮನೆ ಮುಟ್ಟಿಸೋರು ಸೈನಿಕರನ್ನು ಭವಿಷ್ಯತ್ತಿನಲ್ಲಿ ನಾವೆಲ್ಲ ತಯಾರಿ ಮಾಡಿದ್ರೆ ನವೀನ್ ಅವ್ರ ನೇತೃತ್ವದಲ್ಲಿ ಅವರೆಲ್ಲ ಸಹೋದ್ಯೋಗಿಗಳು ಕೂಡ ಆ ಇದು ಕಾರ್ಯಕ್ಕೆ ನಾವು ಕೈ ಹಾಕಬೇಕಾಗಿದೆ. ಯಾಕೆ ನಮ್ಮ ಕಡೆ ಸೈನಿಕರಿಲ್ಲದೆ, ಕಾರ್ಯಕರ್ತರಿಲ್ಲದೆ, ಕೇಡರಿಲ್ಲದೆ ನಾವು ಯಾವುದೇ ಯಶಸ್ವಿಯಾಗಿ ನಾವು ಮುನ್ನಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕೆ. ಅಂಬೇಡ್ಕರ್ ಅವ್ರ ಬಗ್ಗೆ, ಗಾಂಧೀಜಿಯವ್ರ ಬಗ್ಗೆ, ನೆಹರು ಬಗ್ಗೆ ಪದೇ ಪದೇ ಅವ್ರನ್ನ ದೂರುವಂಥದ್ದು, ಅವ್ರನ್ನ ಹೇಳ್ದಂಗೆ ಇನ್ಸಲ್ಟ್ ಮಾಡುವಂಥ ಪ್ರಯತ್ನ ಸದಾ ಕಾಲದಲ್ಲಿ ನಡೀತಾ ಇದೆ. ಸೊ ಯಾಕೆ ಮಾಡ್ತಿದ್ದಾರೆ ಅಂದರೆ ಇವರನ್ನು ಇತಿಹಾಸ ಪುಟದಿಂದ ಮರೆ ಹಚ್ಚಬೇಕು. ಮುಂದಿನ ಪೀಳಿಗೆ ಗಾಂಧಿ ಯಾರು, ನೆಹರು ಯಾರು, ಅಂಬೇಡ್ಕರ್ ಯಾರು ಅನ್ನೋದನ್ನು ಅದನ್ನು ಬದಿಗೊತ್ತಬೇಕಾಗಿದೆ ನಮ್ಮ ವಿರೋಧಿಗಳಿಗೆ. ಸೊ ಇದಕ್ಕಾಗಿ ಅವ್ರು ಮತ್ತೆ ಪದೇ ಪದೇ ಅವರು ಏನೂ ಮಾಡಿಲ್ಲ, ಅವ್ರದ್ದು ಯಾವುದೇ ದೊಡ್ಡ ಕಾರ್ಯ ಆಗಿಲ್ಲ ಅನ್ನೋದನ್ನು ವಿಶೇಷವಾಗಿ BJP ಅವರು ದೂರನ್ನು ನೋಡ್ತಾ, ಮೊನ್ನೆ ಅಮಿತ್ ಶಾ ಅವರು ಹೇಳಿದರು ಅಂಬೇಡ್ಕರ್ ಬಗ್ಗೆ ಭಾಳ ಕೆಟ್ಟದಾಗಿ ಹೇಳಿದ್ರನ್ನು ಇತ್ತಿತ್ತಲಾಗಿ ನೋಡಿದ್ರೆ ಹೊಸ ಘಟನೆ ಅದು ತಾಜಾ. ನೆಹರು ಅವ್ರ ಬಗ್ಗೆ ಭಾಳ ಅವರು ಅಟ್ಯಾಕ್ ಮಾಡ್ತಾರೆ ಪದೇ ಪದೇ. ತಾವೆಲ್ಲ ಹೇಳಿದ್ರಿ ಅದನ್ನು ಯಾಕೆ ಗಾಂಧಿ ಅವ್ರ ಬಗ್ಗೆ ಕಾಯ್ದೆ ತರಬೇಕು. ಈಗಾಗಲೇ ಕಾಯ್ದೆ ಇದೆ, ಇನ್ಸಲ್ಟ್ ಮಾಡಿದ್ರೆ ಶಿಕ್ಷೆ ಮಾಡಲಿಕ್ಕೆ ಕಾಯ್ದೆ ಮತ್ತು ಎಲ್ಲದರ ಬಗ್ಗೆ ಕಾಯ್ದೆ ಇದೆ. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಎಲ್ಲದಕ್ಕೂ ಅವಕಾಶ ಇದ್ದರೂ ಕೂಡ ಅದನ್ನು ಜಾರಿ ಮಾಡುವಂಥವ್ರು ಕೈಯಲ್ಲಿ ಅಧಿಕಾರ ಹೋಗ್ಬೇಕು. ಅಂಬೇಡ್ಕರ್ ಅವರು ಆವಾಗ ಹೇಳಿದ್ರು, ಅವ್ರು ಸಂವಿಧಾನ ಸಮರ್ಪಣೆ ಮಾಡಿದ ಸಂದರ್ಭದಲ್ಲಿ ಒಳ್ಳೆಯ ಸಂವಿಧಾನ ಕೊಟ್ಟಿದ್ದೀನಿ, ಇದು ಒಳ್ಳೆಯವ್ರ ಕೈಯಲ್ಲಿ ಸಿಕ್ಕಾಗ ಮಾತ್ರ ಜಾರಿ ಆಗ್ತದೆ ಅಂತ ಆ ಸಂದರ್ಭದಲ್ಲಿ ಹೇಳಿದ್ರು ಅವರು. ಇವತ್ತು ಕೂಡ ಅದು ನಡೀತಾನೆ ಇದೆ. ಅಂಬೇಡ್ಕರ್ ಅವರು ಹೇಳಿದ ಮಾತು 70 ವರ್ಷಗಳಿಂದ ಹೇಳಿದಂಥ ಮಾತು ಇವತ್ತಿಗೆ ನಮ್ಮ ಮುಂದೆ ಇದೆ ಅದು. ಸೊ ನೀವೆಲ್ಲ ಜಾಗೃತಿ ಆಗಬೇಕು, ನಿಮ್ಮ ಮಕ್ಕಳಲ್ಲಿ ಅದ್ರ ಬಗ್ಗೆ ಅರಿವು ಬರಬೇಕು, ನಿಮ್ಮ ಕುಟುಂಬದಲ್ಲಿ ಇದಕ್ಕೆ ಅರಿವು ಬಂದಾಗ ಇದನ್ನು ಖಂಡಿತವಾಗಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ಸರ್ಕಾರ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಎಲ್ಲ ಕಾನೂನಲ್ಲಿ ಇದೆ, ನಮಗೆಲ್ಲ ಮೂಢನಂಬಿಕೆಗಳ ನಿಯಂತ್ರಣ ಕಾನೂನು ಇದೆ, ಇದು ಇನ್ಸಲ್ಟಿಂಗ್ ಕಾನೂನಲ್ಲಿ ಇದೆ. ಇದ್ರೂ ಕೂಡ ಇವತ್ತು ನಾವು ಜಾರಿ ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂದರೆ ಅದು ಜಾಗೃತಿ ಕಡಿಮೆ ಇದೆ. ಜಾಗೃತಿ ಮಾಡುವಂಥ ಪ್ರಯತ್ನ ನಮ್ಮಲ್ಲಿ ಆಗಬೇಕು. ಇನ್ನು ಬಡವರು ಬಡವರಾಗಿ ಉಳಿತಾರಂತ ಮೇಡಮ್ ಅವ್ರು ಯಾರೋ ಕೇಳಿದ್ರು. ಅದು ಸರ್ಕಾರ ನಮಗೆ ಅಡುಗೆ ಮಾಡಲಿಕ್ಕೆ ಆಹಾರ ಪದಾರ್ಥಗಳನ್ನ ಮಾತ್ರ ಕೊಡ್ತೈತೆ, ಅದನ್ನು ಕೊಡ್ತೈತೆ. ನೀವು ಅದನ್ನು ಕುಕ್ ಮಾಡಬೇಕು, ತಿನ್ನುವಂಥ ವ್ಯವಸ್ಥೆ ನಮ್ಮಲ್ಲಿ ಮಾಡಬೇಕು. ಯಾಕೆ ಎಲ್ಲ ಸರ್ಕಾರ ಮಾಡಲಿಕ್ಕೆ ಅಸಾಧ್ಯ. ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇರಲಿ, BJP ಸರ್ಕಾರ ಯಾವುದೇ ಇದ್ರೂ ಕೂಡ ಸರ್ಕಾರ ದಾರಿ ತೋರಿಸುವಂಥ ಪ್ರಯತ್ನ ಮಾತ್ರ ಮಾಡ್ತದೆ. ನಾವು ಅವಕಾಶಗಳನ್ನು ಬಳಸ್ಕೋಬೇಕು. ಸರ್ಕಾರ ಇರ್ಬೋದು, ಖಾಸಗಿವಾಗಿರಬೇಕು, ಅಥವಾ ಉದ್ಯಮಿಗಳಿರ್ಬೋದು, ಕೃಷಿ ಇರ್ಬೋದು, ನಾವು ಅದನ್ನು ಸರ್ಕಾರದ ಸವಲತ್ತುಗಳಿಂದ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಆದಾಗ ಮಾತ್ರ ಬಡತನವನ್ನು ಕಡಿಮೆ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇದೆ. ಗಾಂಧಿಯವರ ಬಗ್ಗೆ ಕೂಡ ಸಾಕಷ್ಟು ಅವಮಾನಗಳನ್ನು ನೋಡ್ತಾ ಇದ್ದೀವಿ, ಅಂಬೇಡ್ಕರ್ ಬಗ್ಗೆ ನೋಡ್ತಾ ಇದ್ದೀವಿ, ನೆಹರು ಅವ್ರ ಬಗ್ಗೆ ನೋಡ್ತಾ ಇದ್ದೀವಿ. ಅವ್ರ ಕೊಟ್ಟಂಥ ಕೊಡುಗೆಯಿಂದ ಭಾರತ ವಿಶ್ವದಲ್ಲೇ ವಿಶ್ವಗುರು ಆಗಿದೆ. ಇವತ್ತೇನಾಗಿಲ್ಲ, ಈ 14ರ ನಂತರ ಭಾರತ ವಿಶ್ವಗುರು ಆಗಿಲ್ಲ. ಅದಕ್ಕಿಂತ ಮುಂಚೆ ನಾವು ರಾಕೆಟನ್ನು ಹಾರಿಸಿದ್ದೇವೆ. ಹಲವಾರು ಘನ ಕಾರ್ಯಗಳನ್ನು ಈ ದೇಶ ಹಿಂದೆ ಕೂಡ ಮಾಡಿದೆ. ಬಹುಶಃ ಈ 14-10 ವರ್ಷಗಳಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಇಂಥ ಎಲ್ಲ ಘಟನೆಗಳನ್ನು ನಾವು ಕಾರ್ಯಾಗಾರ ಮೂಲಕ, ತರಬೇತಿಗಳ ಮೂಲಕ ತಿಳುವಳಿಕೆ ಹೇಳಿದಾಗ ಮಾತ್ರ ನಾವು ಇವರನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಇದನ್ನು ಪೊಲೀಸರು ಮಾಡಲಿಕ್ಕಾಗೋಲ್ಲ, ಸರ್ಕಾರ ಮಾಡಲಿಕ್ಕಾಗೋಲ್ಲ. ಜನ ಜಾಗೃತಿ ಆಗಬೇಕು. ಪ್ರತಿಯೊಂದು ಕಾರ್ನರ್ನಲ್ಲಿ ಒಂದು ಸ್ಟ್ರೀಟ್ ಸಭೆಗಳಾಗಬೇಕು. ತಿಳುವಳಿಕೆ ಹೇಳುವಂಥ ಸಭೆಗಳಾದಾಗ ಮಾತ್ರ ಅದು ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಆ ಕಡೆ ಹೆಚ್ಚು ಗಮನ ಕೊಡುವಂಥ ಪ್ರಯತ್ನ ಆದಾಗ ಈ ಗಾಂಧಿ, ಅಂಬೇಡ್ಕರ್, ನೆಹರು ವಿಚಾರ ಸಂಕಿರಣ ಯಶಸ್ವಿ ಆಗ್ತೈತೆ. ಇದು ಇವತ್ತು ಪ್ರಾರಂಭ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸುಮಾರು ವರ್ಷಗಳೇ ಬೇಕಾಗ್ತದೆ. ಇವರಿಗೆಲ್ಲ ಏನು ಮಾಡಿದ್ರು, ಈ ಥರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಇಂಥ ಕಾರ್ಯಕ್ರಮ ಎಲ್ಲ NGOಗಳು, ಅದು ನೆಹರು ವಿಚಾರ ವೇದಿಕೆ ಇರ್ಬೋದು, ಇನ್ನೂ 10 ಹಲವಾರು ನಮ್ಮ ವೇದಿಕೆಗಳು ನಮ್ಮ ಮಂಗಳೂರಿನಲ್ಲಿದೆ, ಉಡುಪಿಯಲ್ಲಿದೆ, ಈ ರಾಜ್ಯದಲ್ಲಿದೆ. ಅವರೆಲ್ಲ ಮುಂದೆ ಬಂದಾಗ ಮಾತ್ರ ನಾವು ಯಶಸ್ವಿಯಾಗಿ ಸಕ್ಸಸ್ಫುಲ್ಲಾಗಿ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯತೆ ಮಾತನ್ನು ಹೇಳುತ್ತಾ, ಎಲ್ಲ ಕಾನೂನಲ್ಲಿ ಅವಕಾಶ ಇದ್ರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೆಲವು ಸರ್ಕಾರಗಳು ಕೂಡ ಭಾಳಷ್ಟು ಹಿಂದೇಟಾಗ್ತದೆ. ಸೊ ಗಟ್ಟಿ ಸರ್ಕಾರ ಇದ್ದಾಗ ಮಾತ್ರ ಇದನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಅದಕ್ಕಾಗಿ ನೋಡೋಣ, ಸಾಧ್ಯದಷ್ಟು ತಾವು ಹೇಳಿದ್ದನ್ನು ಗಮನದಲ್ಲಿ ಇಟ್ಕೊಂಡು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಕೂಡ ಮಾಡ್ತೀವಿ ಮಾತನ್ನು ಹೇಳುತ್ತಾ, ಭಾಳಷ್ಟು ನಮ್ಮ ದಿನೇಶ್ ಅಮೀನ್ ಮಠ ಅವರು ಸಾಕಷ್ಟು ಮಂಗಳೂರಲ್ಲಿ ಕಾರ್ಯಕ್ರಮ ಮಾಡಿ ನೋಡಿದೆ ನಾ. ಭಾಳ ಸಾರಿ ಬರ್ತಾರೆ, ನಿಮಗೆಲ್ಲ ಹೊಸ ಹೊಸ ವಿಚಾರಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರು ಇನ್ನೂ ಅನೇಕ ನಾಯಕರು ಹಳ್ಳಿಯಲ್ಲಿ ಹೋಗಿ, ತಾಲೂಕು ಮಟ್ಟದಲ್ಲಿ ಹೋಗಿ ಇಂಥ ಕಾರ್ಯಕ್ರಮ ಮಾಡೋ ಮೂಲಕ ಇದನ್ನು ಹೆಚ್ಚು ಜಾಗೃತಿ ಮಾಡಿದಾಗ ಮಾತ್ರ ಗಾಂಧಿ, ನೆಹರು, ಅಂಬೇಡ್ಕರ್ ಅವರ ನಿಜವಾದ ಸೇವೆಯನ್ನು ನಾವು ಮುಂದಿನ ನಮ್ಮ ಪೀಳಿಗೆ ಹೇಳಲಿಕ್ಕೆ ಖಂಡಿತವಾಗಿ ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನು ಹೇಳುತ್ತಾ, ನಾ ಹೇಳ್ದಂಗೆ ಇದು ಪ್ರಾರಂಭ. ಇವತ್ತೇ ನಾವು ಬಂದು ಭಾಷಣ ಮಾಡಿದ್ವಿ, ಎಲ್ಲ ಯಶಸ್ವಿ ಆಯಿತು, ಎಲ್ಲನೂ ಮಾಡಿದೆ ಅನ್ನೋದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನಿಂದ ನೀವು ಪ್ರಾರಂಭ ಮಾಡಬೇಕು. ಪದೇ ಪದೇ ಇಂಥ ಕಾರ್ಯಕ್ರಮ ಅದೇ 100 ಜನ ಇರಲಿ, 50 ಜನ ಇರಲಿ, ಅವ್ರಿಗೆ ನೀವು ತಿಳುವಳಿಕೆ ಹೇಳುವಂಥ ಕಾರ್ಯಕ್ರಮ ಆಗಬೇಕು. ಅವ್ರಿಗೆ ತರಬೇತಿ ಕೊಡುವಂಥ ಕಾರ್ಯಕ್ರಮದಾಗ ಮಾತ್ರ ನಾವು ಗಾಂಧಿ ಅಂಬೇಡ್ಕರ್ ಅವರನ್ನು ಎಲ್ಲ ಮನೆಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೆ ಬಂದಾಗ ಬೇರೆ ಬೇರೆ ವಿಷಯ ಚರ್ಚೆ ಮಾಡೋಣ. ಮತ್ತೆ ಬೇರೆ ಬೇರೆ ಎಕ್ಸ್ಪರ್ಟ್ ಸಬ್ಜೆಕ್ಟ್, ಅದು ಸಂವಿಧಾನ ಮೇಲೆ ಇರ್ಬೋದು, ನಮ್ಮ ಬಜೆಟ್ ಮೇಲೆ ಎಕ್ಸ್ಪರ್ಟ್ ಇರ್ಬೋದು, ಕೃಷಿ ಮೇಲೆ ಇರ್ಬೋದು, ಉದ್ಯಮಿಗಳ ಮೇಲೆ ಎಕ್ಸ್ಪರ್ಟನ್ನು ಕರೆಸುವ ಮೂಲಕ ಅದನ್ನು ಜಾಗೃತಿ ಮಾಡುವಂಥ ಪ್ರಯತ್ನ ಇಂಥ ವಿಚಾರಗೋಷ್ಠಿ ಅಥವಾ ಇಂಥ ವೇದಿಕೆ ಮುಖಾಂತರ ಆದಾಗ ಇನ್ನೂ ಹೆಚ್ಚು ಅರ್ಥಪೂರ್ಣ ಇರ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನೆಹರು ವಿಚಾರ ವೇದಿಕೆ ಇನ್ನೂ ಅಗ್ರೆಸಿವ್ ಆಗಿ ಆ್ಯಕ್ಟಿವ್ ಆಗಿ ಭಾಳ ಜನರ ಮುಟ್ಟಿಸುವಂಥ ಕಾರ್ಯಕ್ರಮ ಆಗಲಿ ಅನ್ನೋ ಆಶೆಯನ್ನು ಅವ್ರಿಗೆ ಶುಭಾಶಯಗಳನ್ನು ಹೇಳಿ, ಗಾಂಧಿ ಅಂಬೇಡ್ಕರ್ ನೆಹರು ವಿಚಾರಗೋಷ್ಠಿ ಯಶಸ್ವಿ ಆಗಲಿ, ಎಲ್ಲರಿಗೂ ಮನೆ ಮುಟ್ಟಿಸುವಂಥ ತಾವೇನು ತಾವು ಬಂದಿದ್ರಿ ಈ ಕಾರ್ಯಕ್ರಮದಲ್ಲಿ, ತಾವು ಇದನ್ನು ಪ್ರತಿ ಮನೆಗೆ ಮುಟ್ಟಿಸುವಂಥ, ನಿಮ್ಮ ಕುಟುಂಬಕ್ಕೆ ಮುಟ್ಟಿಸುವಂಥ ಪ್ರಯತ್ನ ಮಾಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾವ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ನೆಹರು ವಿಚಾರ ವೇದಿಕೆ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.